ಸ್ವೀಟ್ ಆತು, ಸ್ನ್ಯಾಕ್ಸ್ ಆತು, ಇನ್ನು ನಾಷ್ಟಕ್ಕೆ ಬರೋಣ ಅಂಥೇಳಿ ಇವತ್ತೊಂದು ನಾಷ್ಟಾದ ರೆಸಿಪಿನ ತೊಗೊಂಬಂದೇನಿ. ಏನಿದು ಹಿಟ್ಟು ತೋರ್ಸಾಕತ್ತೀನಿ ಅಂದ ಕೂಡಲೇ ನಿಮಗೆಲ್ಲ ಗೊತ್ತಾಗಿರ್ತೈತಿ, ಒಂದು ದೋಸೆ ಇಲ್ಲ ಅಂತಂದ್ರೆ ಇಡ್ಲಿ ಅಂಥೇಳಿ. ಇವತ್ತು ನಾನು ಇಡ್ಲಿ ಮಾಡಕ್ಕೆ ಹೊಂಟೇನಿ. ಅದು ಸೂಪರ್ ಸಾಫ್ಟಾಗಿ ಮಸ್ತ್ ಇಡ್ಲಿ, ಹೋಟೆಲ್ ಒಳಗೆ ಎಷ್ಟು ಮಸ್ತ್ ತಿಂತೀರಲ್ಲ ಸಾಫ್ಟ್ ಫ್ಲಫಿ ಆಗಿದ್ದು, ಅದೇ ಥರ ಇಡ್ಲಿ ನಾನು ಇವತ್ತು ತೋರ್ಸಕ್ಕೆ ಹೊಂಟೇನಿ. ಮನೆ ಒಳಗೆ ನಾನು ಮತ್ತು ಇವತ್ತು ಅಕ್ಕಿ ರವಾನೂ ಮಾಡ್ಕೊಂಡಿದ್ದೆ, ಅದನ್ನು ಹೆಂಗೆ ಅಂಥೇಳಿ ತೋರಿಸ್ಕೊಂಬರ್ತೀನಿ, ಬರ್ರಿ ನೋಡೋಣ ಅಂತ. ವಿಡಿಯೋ ಎಂಡ್ವರೆಗೂ ನೋಡ್ರಿ, ಸ್ಕಿಪ್ ಮಾತ್ರ ಮಾಡಬೇಡ್ರಿ. ನೋಡ್ರಿ, ಈ ಲೋಟದೊಳಗೆ ಈಗೇನು ವಿಡಿಯೋ ಒಳಗೆ ತೋರಿಸಿದ್ನಲ್ಲ, ಆ ಲೋಟದೊಳಗೆ ಒಂದು ಫುಲ್ ಲೋಟ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೆ. ಒಂದು ತಾಸು ನೆನೆದ್ರೆ ಸಾಕ್ರಿಪ್ಪ ಉದ್ದಿನ ಬೇಳೆ. ಅದ ಲೋಟದಾಗ 2 ಲೋಟ ಆಗುವಷ್ಟು ಅಕ್ಕಿ ನಾನು ರೇಷನ್ ಅಕ್ಕಿ ಇಲ್ಲಿ ಯೂಸ್ ಮಾಡ್ಕೊಂಡು ರವೆ ಮಾಡ್ಕೊಂಡಿದ್ದೆ. ಸೊ ನೋಡ್ರಿ, ಇವಾಗ ಒಂದು ತಾಸು ತನಕ ನಮ್ದು ಉದ್ದಿನ ಬೇಳೆ ಚಲೋ ತಂಗ ನೆಂದಾವ. ಇದನ್ನ ಈಗ ಏನು ಮಾಡ್ಕೊಂಬರೋದೈತಿ, ನೀಟಾಗಿ ರುಬ್ಕೊಂಬಂದ್ರೆ ಆತು. ನಾವಿಲ್ಲೇ ಗ್ರೈಂಡರ್ ಒಳಗೆ ಹಾಕೊಳಕತ್ತೀವಿ, ಮಿಕ್ಸಿ ಒಳಗೆ ಹಾಕ್ಕೊಂಡ್ರೂ ಅಡ್ಡಿಲ್ಲ. ಗ್ರೈಂಡರ್ ಒಳಗೆ ಡಬಲ್ ಗೋಡ ಉದ್ದಿನ ಬೇಳೆ ಐತಲ್ಲ, ಭಾಳ ಚಲೋ ತಂಗ ಫ್ಲಫಿಯಾಗಿ ಉದ್ದ ಫುಲ್ ಕಂಪ್ಲೀಟಾಗಿ ಈ ಥರ ಬೌನ್ಸಿ ಬೌನ್ಸಿಯಾಗಿ ಬರ್ತೈತಿ. ಆಮೇಲೆ ಜಾಸ್ತಿ ಜನಕ್ಕೂ ಆಗ್ತೈತಿ, ಅಷ್ಟು ಚಲೋ ಆಗಿ ಬರ್ತೈತಿ ಡಬಲ್ ಗೋಡ ಉದ್ದಿನ ಬೇಳೆ ತೊಗೊಂಡ್ರೆ. ನೋಡಕತ್ತೀರಲ್ಲ, ನಮ್ದು ಹಿಟ್ಟು ಚಲೋ ತಂಗಿಲ್ಲೇ ರೆಡಿ ಆಗೈತಿ. ಹಂಗೆ ಅಕ್ಕಿ ರವಾ ನಾವು ಯೂಶ್ವಲಿ ಹೊರಗಿಂದ ತೊಗೊಂಡು ಬರೋದನ್ನ ಇಲ್ಲ. ನಮ್ಮ ಮನೆ ಒಳಗೆ ಈ ಥರದ್ದೊಂದು ಹಳೆ ಕಾಲದೊಂದು ಸಾಧನ ಐತಿ, ಅದರಿಂದ ರುಬ್ಬಿ ಅಕ್ಕಿ ರವಾನ ಮಾಡ್ಕೊತೇವಿ. ಭಾಳ ಚಲೋ ತಂಗೆ ಅಕ್ಕಿ ರವೆ ಆಗ್ತಾವೆ ಇದರಿಂದ. ಒಂದು ಲೋಟ ಉದ್ದಿನ ಬೇಳೆಗೆ 2 ಲೋಟ ಅಕ್ಕಿ ರವೆ ಹಾಕಿದ್ರೆ ಸಾಕು. ಬಾಂಬೆ ರವೆ ಮಾತ್ರ ನೋಡ್ಕೊಂಡು ಹಾಕ್ಬೇಕು. ಜಾಸ್ತಿ ಹಾಕಿದ್ವಿ ಅಂತಂದ್ರೆ ಬಾಂಬೆ ರವೆ ಇದು ಗಟ್ಟಿ ಗಟ್ಟಿ ಆಗಿಬಿಡ್ತೈತಿ ಇಡ್ಲಿ. ಹಾಗಾಗಿ ಈಗ ನೋಡಾತಿರಲ್ಲ ಉದ್ದಿನ ಬೇಳೆ ರುಬ್ಬಿದ್ದು ಎಷ್ಟು ಮಸ್ತ್ ಬಂದೈತೆ ಅಂಥೇಳಿ. ಆದ್ರೆ ಸ್ವಲ್ಪ ಹೆವಿ ಐತಿ ಉದ್ದಿನ ಬೇಳೆದು ಹಿಟ್ಟು. ನೋಡಿದ್ರಲ್ಲ ನೀವು ವಿಡಿಯೋ ಒಳಗೆ. ಇಲ್ಲಿ ನೋಡ್ರಿ ಅಕ್ಕಿ ರವೆ ಎಷ್ಟು ಮಸ್ತಾಗಿ ಬಂದಾವ ಅಂಥೇಳಿ. ಹೊರಗೆ ಅಂಗಡಿ ಒಳಗೂ ಸಿಗ್ತೈತಿ, ನೀವು ಅಲ್ಲಿದ್ದನ್ನು ಯೂಸ್ ಮಾಡ್ಕೋಬೋದು. ನಾವು ಮನೆ ಒಳಗೆ ಮಾಡ್ಕೊಂಡೇವಿ. ಇಲ್ಲ ಬೇಡ ಅಂತಂದ್ರೆ ನೀವು ಮಿಕ್ಸಿ ಒಳಗೂ ರುಬ್ಬಿ ಇಟ್ಕೋಬೋದು. ಇದು ನಾನು ಎಕ್ಸ್ಟ್ರಾ ನೀರೇನು ತೋರ್ಸಾಕತ್ತೇನಲ್ಲ, ಅದು ಗ್ರೈಂಡರ್ ತೊಳೆದಿದ್ದ ನೀರನ್ನ ನಾವು ಎಕ್ಸ್ಟ್ರಾ ಸಪ್ರೇಟ್ ತೊಗೊಂಡು ಇಟ್ಕೊಂಡೇವಿ. ಯಾಕಂತಂದ್ರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ, ಡೈರೆಕ್ಟ್ ಹಾಕೋಕ್ಕಾಗಂಗಿಲ್ಲ, ಭಾಳ ಗಟ್ಟಿ ಬರ್ತವೆ ಇಡ್ಲಿ. ಇದೇ ಟೈಮ್ನೊಳಗೆ ನಾವು ಅಕ್ಕಿ ರವೆ ಏನು 2 ಲೋಟ ತೊಗೊಂಡಿದ್ವಲ್ಲ, ಇದ್ರ ಜೊತೆ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳಕತ್ತೀವಿ. ಹಂಗೆ ಉಳ್ದಿರೋ ನೀರು ನಿಮ್ಗೇನು ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಂಡು ಅದು ಎಷ್ಟು ಉಳ್ದೈತೆ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕಾಗ್ತೈತಿ ನೀರು. ಜಾಸ್ತಿನೂ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡ್ತೈತಿ ಹಿಟ್ಟು, ಹಂಗಾಗಕ್ಕೆ ಬಿಡಬಾರ್ದು. ಕನ್ಸಿಸ್ಟೆನ್ಸಿ ನೋಡಾಕತ್ತೀರಲ್ಲ, ಆಗಲೇ ಭಾಳ ದಪ್ಪಿತ್ತು, ಬೀಳಾಕತ್ತಿರಲಿಲ್ಲ ಚಮಚದಿಂದ. ಈಗ ನೋಡ್ರಿ ಬೀಳಾಕತ್ತೈತಿ ಚಮಚೆಯಿಂದ. ಈ ಥರ ಬರ್ಬೇಕು. ಅದನ್ನು ರಾತ್ರಿ ಇಡೀ ಫರ್ಮೆಂಟ್ ಆಗಕ್ಕೆ ಹಂಗೆ ಬಿಡ್ಬೇಕು. ನೋಡಾತಿರಲ್ಲ ಈಗ ಎಷ್ಟು ಬೌನ್ಸಿಯಾಗಿ ಭಾಳ ಹಗೂರಾಗಿ ಬಂದಿತ್ತು ರೀ ಹಿಟ್ಟು, ಅಷ್ಟು ಮಸ್ತಾಗಿ ಬಂದಿತ್ತು. ಇಷ್ಟು ಮಸ್ತಾಗಿ ಬಂದ್ರೆ ನಿಮ್ಮ ಇಡ್ಲಿ ಎಲ್ಲ ಭಾಳ ಫ್ಲಫಿಯಾಗಿ ಮೆದುವಾಗಿ ಬರ್ತಾವೆ, ಸೂಪರ್ ಇರ್ತೈತಿ ಮಾತ್ರ ಇಡ್ಲಿ, ಮೆತ್ತ ಮೆತ್ತಗೆ ಬರ್ತಾವೆ ನೋಡ್ರಿ. ಈಗ ಎಷ್ಟು ಬೇಕು ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ಅದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನಾವು ಬಟ್ಲದೊಳಗೆ ಮಾಡ್ತೀವಿ ಮತ್ತು ತಾಟೊಳಗೆ ಇಡ್ಲಿ ಮಾಡ್ತೀವಿ. ಸೊ ತಾಟೊಳಗೂ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಒಂದು ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಪ್ರೀ ಹೀಟ್ನ ಮಾಡಿ ಇಟ್ಕೋಬೇಕಾಗ್ತೈತಿ. ಅದಾದಮೇಲೆ ನಾವು ಇಲ್ಲಿ ಎಲ್ಲ ಬಟ್ಲದೊಳಗೂ ಇಡ್ಲಿದೇನು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ ಹಾಕ್ಕೊಂಡು ಆ ಪ್ರೀ ಹೀಟೆಡ್ ಏನು ಭಾಂಡೆ ಇತ್ತಲ್ಲ ಅದ್ರ ಜೊತೆ ಇದನ್ನು ಇಡಾಕತ್ತೀವಿ. ನೋಡಾಕತ್ತೀರಲ್ಲ, ಇದನ್ನು ಇಟ್ಟು 20ರಿಂದ 25 ನಿಮಿಷದ ಹೈ ಫ್ಲೇಮ್ನೊಳಗೆ ನಾವು ಇಡ್ಲಿ ಬೇಯಿಸ್ಬೇಕಾಗ್ತೈತಿ. ಯಾವಾಗಲೂ ಇಡ್ಲಿ ಹೈ ಫ್ಲೇಮ್ ಒಳಗೇ ಇರಬೇಕು, ಲೋ ಫ್ಲೇಮ್ ಒಳಗೆ ಆಗಂಗಿಲ್ಲ. ಅಲ್ಲಿ ತನಕ ನಾವು ಒಂದು ಚಟ್ನಿ ರೆಡಿ ಮಾಡ್ಕೊಳತ್ತೀವಿ, ಅದನ್ನ ತೋರಿಸ್ತೀನಿ ಬರ್ರಿ. ನಾನು ಒಂದು ಎರಡೇ ಎರಡು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಒಳಗೆ ಹುರಿದ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೇಕಾದಷ್ಟು ತೆಂಗಿನಕಾಯಿ ತುರಿನೂ ಹಾಕ್ಕೊಂಡೇನಿ. ನಿಮಗೆ ಬೇಕಾದ್ರೆ ಪುಟಾಣಿ ಹಾಕ್ಕೋರಿ, ನಾವು ತೆಂಗಿನಕಾಯಿ ತುರಿ ಅಷ್ಟೇ ಹಾಕ್ಕೊಳ್ಳೋದು. ಉಪ್ಪು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ತಂಗಿಲೆ ನಾವು ಮಸ್ತಾಗಿ ಚಟ್ನಿನ ರುಬ್ಕೊಂಡು ಬಂದೇವಿ. ನೋಡಾಕತ್ತೀರಲ್ಲ, ಮಸ್ತ್ ಟೇಸ್ಟಿ ಇರ್ತೈತಿ. ಅದಕ್ಕೆ ಒಂದು ಒಗ್ಗರಣೆ ಕೊಡಾಕ ಸ್ವಲ್ಪ ತೆಂಗಿನಕಾಯ್ದ ಎಣ್ಣೆ ತೊಗೊಂಡು ಅದ್ರ ಜೊತೆ ಜೀರಿಗೆ, ಸಾಸ್ವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಹಿಂಗೆ ಒಗ್ಗರಣೆ ಕೊಟ್ರೆ ಭಾಳ ರುಚಿ ಇರ್ತೈತಿ ಇಡ್ಲಿಗೆ. ಸೂಪರ್ ಟೇಸ್ಟಿ ಚಟ್ನಿ, ಇದಕ್ಕಿಂತ ಬೇರೆ ಮ್ಯಾಚೇ ಇಲ್ಲ. ನೋಡಿರಿ, ನಮ್ದು ಆಲ್ರೆಡಿ ಇಡ್ಲಿ ಬೆಂದಾವ. ಎಷ್ಟು ಮಸ್ತಾಗಿ ಬಂದಿತ್ತಂತಂದರೆ ಇಡ್ಲಿ ಸೂಪರಾಗಿತ್ತು. ಹೋಟೆಲ್ಗಿಂತ ಇದು ಭಾಳ ಟೇಸ್ಟಿಯಾಗಿ ಫ್ಲಫಿಯಾಗಿ ಬಂದಿತ್ತು. ಒಂದು ಸಲ ನೀವು ಟ್ರೈ ಮಾಡಿರಿ. ಒಂದೇ ಅಳತಿ ನಾನು ಏನು ಈಗ ತೋರಿಸಿದ್ನಲ್ಲ ಅದ ಮೆಜರ್ಮೆಂಟ್ ಒಳಗೆ ನಿಮ್ಮ ಮನೆ ಒಳಗೆ ಯಾವ ಕಪ್ ಐತಿ ಆ ಕಪ್ನಾಗ ನೋಡ್ಕೊಂಡು ಮೆಜರ್ ಮಾಡ್ಕೊಂಡು ಇಟ್ಕೋಬೇಕಾಗ್ತೈತಿ. ಯಾವ ಕಪ್ ಒಳಗೆ ನೀವು ಉದ್ದಿನಬೇಳೆ ತೊಗೊಂಡಿರ್ತೀರಿ ಅದ ಕಪ್ಲೆ ಎರಡರಷ್ಟು ಅಕ್ಕಿ ತೊಗೋಬೇಕಾಗ್ತೈತಿ. ನಮ್ದು ಸೂಪರ್ ಸಾಫ್ಟ್ ಇಡ್ಲಿ ನಿಮ್ಗೆ ಇಷ್ಟ ಆದ್ರೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಕ್ಕೆ ಹೋಗಬೇಡ್ರಿ. ಆಲ್ ಅಂತ ಹೇಳಿ ನೋಟಿಫಿಕೇಷನ್ ಬೆಲ್ ಇರ್ತೈತಿ, ಅದನ್ನು ಮೊದಲು ಪ್ರೆಸ್ ಮಾಡಿರಿ. ಜಾಸ್ತಿ ಜನಕ್ಕೆ ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ. ಮತ್ತು ಇನ್ನೊಂದು ಸಲ ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.